ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಲೋ ಬಜೆಟ್ ಅಂದರೆ 55 ಲಕ್ಷದಲ್ಲಿ ಸೇಲ್ಗಿರೋ ಒಂದು ಮನೆನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ನಲ್ಲಿ ಏನಾದರೂ ನೋಡ್ತಾ ಇದ್ದರೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ, ಈ ಒಂದು ಮನೆಯ ಕಂಪ್ಲೀಟ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಈ ಒಂದು ಮನೆ ಲೊಕೇಟೆಡ್ ಆಗಿರೋದು doddabidarakallu ಲೊಕೇಶನಲ್ಲಿ. doddabidarakallu ಲೊಕೇಶನ್ ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ನಾನು ತಿಳ್ಕೊಡ್ತೀನಿ ಎಲ್ಲಿ ಬರುತ್ತೆ ಅಂತ. ಇದು ನಾಗಸಂದ್ರ ಮೆಟ್ರೋ ಸ್ಟೇಷನ್ಗೆ ಜಸ್ಟ್ ಒಂದು 2.5 ಕಿಲೋಮೀಟರ್ ಡಿಸ್ಟೆನ್ಸು. ಈ ಕಡೆ bus stop, Doddabidarakallu circle bus ಸ್ಟಾಪ್ಗೆ just ಒಂದು 100 ಮೀಟ್ರ್, ಮ್ಯಾಕ್ಸಿಮಮ್ ಅಂದರೆ 100ರಿಂದ 300 ಮೀಟ್ರ್ ಡಿಸ್ಟೆನ್ಸಲ್ಲಿ ಈ ಒಂದು ಪ್ರಾಪರ್ಟಿ ಬರುತ್ತೆ. ಇದು BBMP ಅಂಡರಲ್ಲಿ ಬರುತ್ತೆ. ಈ ಸ್ವತ್ತು ಕೂಡ ಆಲ್ರೆಡಿ ರೆಡಿ ಇರುತ್ತೆ. ಆರಾಮ್ಸೆ ನೀವು ರಿಜಿಸ್ಟರ್ ಮಾಡ್ಕೊಬೋದು ಏನಾದರೂ ಪ್ರಾಪರ್ಟಿ ಓಕೆ ಆಯಿತು ಅಂದರೆ. North face site, north door available ಇರೋದು. ರೋಡ್ ಸೈಡ್ಗೆ 15 ಬರುತ್ತೆ, ಒಳಕ್ಕೆ 40 ಫೀಟ್ ಬರುತ್ತೆ. ಟೋಟಲ್ ನಿಮಗೆ 600 square feet. Only ground floor ಮಾತ್ರ Single BHK ಮನೆ ಅವೈಲೇಬಲ್ ಇರೋದು. ಕಾವೇರಿ ಜೊತೆಗೆ CMC water 3 facility ಇದೆ. ಸಾರಿ, ಕಾವೇರಿ ಜೊತೆಗೆ CMC 2 water facility ಇರುತ್ತೆ. ಫ್ರಂಟ್ ಎಲಿವೇಶನ್ ತೋರಿಸಿದೆ ಎರಡೂ ಕಡೆ ಸೈಡಿಂದ. ಈ ಕಡೆ ಪಾರ್ಕಿಂಗ್ ತೋರಿಸ್ತಾ ಇದ್ದೀನಿ. ಪಾರ್ಕಿಂಗಲ್ಲಿ ಕಾರ್ ಗೀರ್ ನಿಲ್ಸೋಕ್ಕೆ ಆಗಲ್ಲ, ಜಸ್ಟ್ ಒಂದು 4-5 ಬೈಕ್ ನಿಲ್ಸ್ಕೊಬೋದು. ಜೊತೆಗೆ ಈ ಕಡೆ ರೈಟ್ ಸೈಡಲ್ಲಿ ನಿಮಗೆ ಇದು ಡೆಡ್ ಎಂಡ್ ಆಗಿರೋದ್ರಿಂದ ರೈಟ್ ಸೈಡಲ್ಲಿ ಬೇಕಾದ್ರೆ ನೀವು ಕಾರ್ನ ಪಾರ್ಕ್ ಮಾಡ್ಕೊಬೋದು. ಇನ್ನೂ ಒಂದಷ್ಟು ವೆಹಿಕಲ್ನ ಪಾರ್ಕ್ ಮಾಡ್ಕೊಬೋದು. ನೋಡಿ, ಸಮ್ ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಎನಿ ಟೈಮ್ ಇಲ್ಲಿ ವಾಟರ್ ಫೆಸಿಲಿಟಿ ಇದೆ, ನೀರಿಗೆ ಏನು ತೊಂದರೆ ಇಲ್ಲ ಈ ಒಂದು ಲೊಕೇಶನಲ್ಲಿ. ಕಾವೇರಿ ಪೈಪ್ಲೈನ್ ಕೂಡ ಆಗಿದೆ. ಲಾಸ್ಟ್ 1 ಇಯರಿಂದ ಈ ಒಂದು ಏರಿಯಾದಲ್ಲಿ ಕಾವೇರಿ ವಾಟರ್ ಫೆಸಿಲಿಟಿ ಇರುತ್ತೆ. ನೋಡಿ, KEB metre ಕೂಡ ಪ್ರೊವೈಡ್ ಮಾಡಿದ್ದಾರೆ ಆಲ್ರೆಡಿ, ಅದು ಕೂಡ ಸಮಸ್ಯೆ ಇಲ್ಲ.
ಇದರ ಓನರ್ ಕೋಟಿಂಗ್ ಪ್ರೈಸ್ ಜಸ್ಟ್ 55 ಲಕ್ಷ ಹೇಳ್ತಾ ಇದ್ದಾರೆ. ಸಿಂಪಲ್ಲಾಗಿ ನೀವು ಇದ್ಕೊಂಡು ಬ್ಯಾಂಗ್ಳೂರಲ್ಲಿ ನಮಗೆ ಆದ ಒಂದು ಮನೆ ಅಂತ ಇರಬೇಕು ಅನ್ನೋರಿಗೆ ಇದು ಬೆಸ್ಟ್ ಆಪ್ಷನ್ ಆಗಿರುತ್ತೆ. ನೋಡಿ, ಈಗ ಫ್ರಂಟ್ ಎಲಿವೇಶನ್ ಎಲ್ಲ ತೋರಿಸಿ, ಪಾರ್ಕಿಂಗ್ ತೋರಿಸ್ತೀನಿ. ಈಗ ಮೇಯ್ನ್ ಡೋರ್ ತೋರಿಸ್ತೀನಿ. ಮೇಯ್ನ್ ಡೋರು, ಪೂಜಾ ಡೋರು ಎರಡು ಟೀಕ್ ವುಡ್ಡಲ್ಲಿ ಪ್ರೊವೈಡ್ ಮಾಡಿರೋದು. ನಾರ್ತ್ಗೆ ಎಂಟ್ರಿ ಕೊಟ್ಟಿದ್ದಾರೆ main door. Flooring granites provide ಮಾಡಿದ್ದಾರೆ. ರೈಟು ಲೆಫ್ಟ್ ಸೈಡು ನಿಮಗೆ ರಾಯಲ್ ಪೇಂಟ್ನ ಪ್ರೊವೈಡ್ ಮಾಡಿದ್ದಾರೆ. ಫಾಲ್ ಸೀಲಿಂಗ್ ಕಾಣ್ಬೋದು. ಫ್ಯಾನ್ ಆಲ್ರೆಡಿ ಫಿಟ್ ಮಾಡಿದ್ದಾರೆ. ಇದು 15ಕ್ಕೆ 40 ಅಂತ ಅನ್ಸೋದೇ ಇಲ್ಲ, ಅಷ್ಟು ಸ್ಪೇಷಿಯಸ್ ಆಗಿ ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸಿಂಪಲ್ ಆದ ಫ್ಯಾಮಿಲಿ ಈ ಒಂದು ಮನೆಯಲ್ಲಿ ಆರಾಮಾಗಿ ಜೀವನ ಮಾಡ್ಬೋದು. ನೋಡಿ, ಎಲ್ಲ ಕಡೆಯಿಂದನೂ ವ್ಯೂ ತೋರಿಸ್ತಾ ಇದ್ದೀನಿ ಹಾಲ್ನ, ಲಿವಿಂಗ್ ಏರಿಯಾನ. ಈ ಕಡೆ ರೈಟ್ ಸೈಡ್ಗೆ ಪೂಜಾ ರೂಮ್ನ ಪ್ರೊವೈಡ್ ಮಾಡಿದ್ದಾರೆ. ಲೆಫ್ಟ್ ಸೈಡ್ಗೆ ಅಟ್ಯಾಚ್ಡ್ ಬಾತ್ರೂಮ್ನ ಪ್ರೊವೈಡ್ ಮಾಡಿದ್ದಾರೆ. ಎಲ್ಲ ವಾಸ್ತು ಪ್ರಕಾರ ಪ್ಲ್ಯಾನ್ ಮಾಡಿ ಮನೆ ಕಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇದು ಅಟ್ಯಾಚ್ ಬಾತ್ರೂಮು, ವೆಸ್ಟರ್ನ್ ಟೈಪ್ ಟಾಯ್ಲೆಟ್ನ ಪ್ರೊವೈಡ್ ಮಾಡಿದ್ದಾರೆ. ನಿಮಗೆ ವಾಟರ್ ಬನ್ನಿ, ಈಗ ಕಿಚನ್ನ ತೋರಿಸ್ಕೊಡ್ತೀನಿ. ಈ ಒಂದು ಪ್ರಾಪರ್ಟಿಯಲ್ಲಿ ಯಾವುದೇ ರೀತಿ ಇಂಟೀರಿಯರ್ ವರ್ಕು ಆಗಿರೋದಿಲ್ಲ. ನಿಮಗೆ ಚಿಮ್ನಿ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಚಿಮ್ನಿಗೆ ಆಪ್ಷನ್ನು ಫ್ಲೆಕ್ಸಿಬಲ್ ವಾಟರ್ ಟ್ಯಾಪ್ನ ಯೂಸ್ ಮಾಡಿದ್ದಾರೆ ಇಲ್ಲಿ. ಈ ಕಡೆ ಬ್ಯಾಕ್ ಸೈಡು ನಿಮಗೆ ಒಂದಡಿ ಗ್ಯಾಪ್ ಬಿಟ್ಟಿದ್ದಾರೆ ಸೆಟ್ ಬ್ಯಾಕ್ನ.
ಈ ಒಂದು ವಿಡಿಯೋ ನೋಡ್ತಾ ಇರೋರು ಈ ಒಂದು ಬಜೆಟ್ ಅಲ್ದಲೇ ನಿಮಗೆ ನೆಕ್ಸ್ಟ್ ರೇಟ್ ಅಂದರೆ ನೆಕ್ಸ್ಟು ಪ್ರೈಸ್ ಬಂದ್ಬಿಟ್ಟು 82 ಲ್ಯಾಕ್ಸ್ಗೆ ಗಂಗೊಂಡನಹಳ್ಳಿಯಲ್ಲಿ ಒಂದು ಈಸ್ಟ್ ಫೇಸ್ ಮನೆ ಅವೈಲೇಬಲ್ ಇರುತ್ತೆ. ಅದು ಬಿಟ್ಟರೆ ನೆಕ್ಸ್ಟು ಬಂದ್ಬಿಟ್ಟು 101 ಕೋಟಿ 12 ಲಕ್ಷಕ್ಕೆ ಅದೇ ಸೇಮ್ ಗಂಗೊಂಡನಹಳ್ಳಿಯಲ್ಲೂ ಕೂಡ ಮನೆ ಅವೈಲೇಬಲ್ ಇದೆ. ಜೊತೆಗೆ 1.30, 1.40, ಆಮೇಲೆ 2.20, 2.25 ಈ ಒಂದು ಬಜೆಟಲ್ಲೂ ಕೂಡ ಮನೆಗಳು ಅವೈಲೇಬಲ್ ಇರ್ತವೆ. ಅವು ಕೂಡ ಯಾರಾದರೂ ನೋಡ್ತೀನಿ ಅಂದರೆ ಆರಾಮ್ಸೆ ಕಾಲ್ ಮಾಡ್ಬೋದು. ಒಂದು ಮನೆಗೆ ಯಾವ್ಯಾವ ರೀತಿ ಬೇಕೋ ಎಲ್ಲ ರೀತಿಯ ಫೆಸಿಲಿಟಿನ ಪ್ರೊವೈಡ್ ಮಾಡಿದ್ದಾರೆ. ಪೂಜಾ ಮನೆ ಇದೆ, ಅಟ್ಯಾಚ್ಡ್ ಬಾತ್ರೂಮ್ ಇದೆ. ನೋಡಿ, ರೂಮ್ಗೆ ಎಂಟ್ರಿ ಆಗಿದ್ದೀನಿ. ಇಲ್ಲಿ ಆರಾಮ್ಸೆ ಕಿಂಗ್ ಸೈಜ್ ಕಾಟ್ನ ಯೂಸ್ ಮಾಡ್ಬೋದು ನೀವು. ಜೊತೆಗೆ ಸಜ್ಜೆ ಕೂಡ ಪ್ರೊವೈಡ್ ಮಾಡಿದ್ದಾರೆ. ನಿಮ್ಗೆ ಏನಾದ್ರು ಬೇಕು ಅಂದರೆ ವುಡ್ ವರ್ಕ್ ಮಾಡ್ಕೊಬೋದು. ಈ ಒಂದು ಲೊಕೇಶನಲ್ಲಿ ಈ ಒಂದು ಮನೆಯಲ್ಲೇ ನೀವು ಸೈಟ್ ಏನಾದ್ರು ಬೇಕು ಅಂದರೂ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ವಿಡಿಯೋ ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ, ಅದಕ್ಕೆ ನೀವು ಕಾಲ್ ಮಾಡ್ಬೋದು. ಇದರ ಕಂಪ್ಲೀಟ್ ಡೀಟೇಲ್ಸ್ ಇನ್ನೊಂದ್ಸರಿ ತಿಳಿಸ್ಕೊಟ್ಬಿಡ್ತೀನಿ. 15ಕ್ಕೆ 40, ಟೋಟಲ್ 600 square feet, north ಫೇಸ್ಗೆ site, ನಾರ್ತ್ಗೆ door, BBMP limit, E Swathu ಕೂಡ ರೆಡಿ ಇರುತ್ತೆ. ಕಾವೇರಿ ಜೊತೆಗೆ CMC water facility ಇರುತ್ತೆ. ಏರಿಯಾ ಲೊಕೇಟೆಡ್ ಆಗಿರೋದು Doddabidarakallu location. Price, owner quoting price 55 lakh quote ಮಾಡ್ತಾಯಿದ್ದಾರೆ. ಬನ್ನಿ ಈಗ ಟೆರೇಸ್ ತೋರಿಸ್ತೀನಿ.
ನೋಡಿ, ಆಪೋಸಿಟಲ್ಲಿ ಓವರ್ ಹೆಡ್ ಟ್ಯಾಂಕ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. 1000 ಲೀಟರ್ ಕೆಪಾಸಿಟಿ ಇರೋ ಓವರ್ ಹೆಡ್ ಟ್ಯಾಂಕ್ ಅದು. ನೋಡಿ, ಈ ಕಡೆಯಿಂದ ವ್ಯೂ ತೋರಿಸ್ತಾ ಇದ್ದೀನಿ. Anyway friends, thank you for watching. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಇದೇ ರೀತಿ ಪ್ರಾಪರ್ಟಿ ರಿಲೇಟೆಡ್ ವಿಡಿಯೋಸ್ ನೋಡಬೇಕು ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.